ಇವತ್ತಿನ ದಿವಸ ಗದಗ ಬೆಟಗೇರಿ ನಗರಸಭೆಯ ವಕಾರ ಸಾಲ 54 ವಕಾರನ್ನು ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷರು ಮಾನ್ಯ ಪೌರಾಯುಕ್ತರ ಕೊಟ್ಟಿ ಸಹಿ ಮಾಡೋದ್ರ ಜೊತೆಗೆ ಕೆಲವೇ ಕೆಲವು ಬಂಡವಾಳಶಾಹಿಗಳಿಗೆ ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನು ಸಾಮಾನ್ಯ ಸಭೆ ಒಳಗೆ ಠರಾವು ಮಾಡೀವಿ ಅಂಥೇಳಿ ಸುಳ್ಳು ಠರಾವು ಸೃಷ್ಟಿ ಮಾಡಿರೋದನ್ನು ಈಗಾಗಲೇ ಎರಡು ಹಂತದೊಳಗೆ FIR ಆಗಿದೆ. ಒಂದು ನಗರಸಭೆ ವಿರೋಧ ಪಕ್ಷದ ನಾಯಕರು, ಇನ್ನೊಂದು ಮಾನ್ಯ ಗದಗ ಬೆಟಗೇರಿ ನಗರಸಭೆ ಹಿಂದಿನ ಪೌರಾಯುಕ್ತರು. ಆ ಒಂದು ಹಿನ್ನೆಲೆ ಒಳಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದೀವಿ. ಯಾವ ರೀತಿ ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಸಾರ್ವಜನಿಕರ ಆಸ್ತಿ ವಕಾರ ಸಾಲನ್ನು ಹಿಂಗೆ ಠರಾವು ಮಾಡಿ ಕೋರ್ಟು ಕಚೇರಿ ಅಂತ ಅಲೆದಾಡೋದಾದ್ರೆ ಗದಗ ನಗರ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ ಈ ಆಡಳಿತ ಪಕ್ಷ ಜನರಿಗೆ ಎಷ್ಟು ಮೋಸ ಮಾಡ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದಕ್ಕೆ ನಾವು ಜಯ ಕರ್ನಾಟಕ ಸಂಘಟನೆ ಈ ಹಿಂದೆ ಸಾಮಾನ್ಯ ಸಭೆಗೆ ಮುತ್ತಿಗೆ ಹಾಕಿ ನಗರಸಭೆಯ ಸಾಮಾನ್ಯ ಸಭೆ ಒಳಗೆ ವಕಾರ ಸಾಲ ವಿಷಯ ತಗೊಳ್ಬಾರ್ದು ಅಂತ ಹೋರಾಟ ಮಾಡಿದ್ವಿ. ಅವತ್ತಿನ ದಿವಸ ಏನು ಫುಡ್ DD ಆದಂಥ ಗಂಗಪ್ಪನವರು ಏನು ಗದಗ ಬೆಟಗೇರಿ ನಗರಸಭೆ ಪೌರಾಯುಕ್ತರ ಚಾರ್ಜ್ ಏನು ತೊಗೊಂಡಿದ್ರು, ಅವರು ತಮ್ಮ ಮಾಧ್ಯಮಗಳ ಮೂಲಕ ಆ ವಿಷಯವನ್ನು ನಾವು ಸಾಮಾನ್ಯ ಸಭೆ ಒಳಗೆ ತಗೊಳ್ಳೋದಿಲ್ಲ ಅಂತ ಹೇಳಿದ್ರು. ಆದ್ರೆ ವಾಮ ಮಾರ್ಗದೊಳಗೆ ಈ ಸಾರಿ ಸಾಮಾನ್ಯ ಸಭೆ ಒಳಗೆ ಆ ವಿಷಯವನ್ನು ನಾವು ಮಂಡಿಸೀವಿ ಅಂತೇಳಿ ಏನು ಠರಾವು ಮಾಡಿದಾರ, ಆ ಠರಾವನ್ನು ಕೊಟ್ಟೆ ಅನ್ನೋದನ್ನು ಈಗಾಗಲೇ FIR ಆಗಿದೆ. ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ತೀವಿ, ತಕ್ಷಣ ಆರೋಪಿಗಳ ಬಂಧನ ಆಗಬೇಕು. ಇನ್ನು ಮುಂದೆ ನಗರಸಭೆ ಮತ್ತು ಸಾರ್ವಜನಿಕ ಆಸ್ತಿಯನ್ನು ಈ ರೀತಿ ಯಾರಾದರೂ ಕೊಟ್ಟು ಸಹಿಗಳನ್ನು ಮಾಡಿ ಬಂಡವಾಳಶಾಹಿಗಳಿಗಾಗಲಿ ಇನ್ನಿತರೆ ಯಾವುದೇ ಜನರಿಗಾಗಲಿ ಬರೆದು ಕೊಡೋದು ಆದ್ರೆ ಅದು ಸೂಕ್ತ ಕಠಿಣ ಕಾನೂನು ಕ್ರಮ ಆಗಬೇಕು. ಅದಕ್ಕೆ ಉನ್ನತ ಮಟ್ಟದ ತನಿಖೆ ಆಗಬೇಕು, SIT ತನಿಖೆ ಆಗಬೇಕು ಅನ್ನೋದನ್ನು ಜಯ ಕರ್ನಾಟಕ ಸಂಘಟನೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಪತ್ರ ನೀಡೋದ್ರ ಮೂಲಕ ನಾವು ಒಂದು ವಾರದ ಗಡುವು ಕೊಡ್ತಾ ಇದ್ದೀವಿ. ಒಂದು ವೇಳೆ ಈ ಒಂದು ಕ್ರಮವನ್ನು ಸೂಕ್ತವಾಗಿ ಕಾನೂನು ಕ್ರಮ ತಗೊಳ್ಳದೆ ಹೋದರೆ ರಾಜ್ಯಾದ್ಯಂತ ಗದಗ ಚಲೋ, ವಕಾರ ಚಾಲ್ ಉಳಿಸಿ ನಗರಸಭೆ ಬೆಳೆಸಿ ಅನ್ನುವಂಥ ಆಂದೋಲನವನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಜಯ ಕರ್ನಾಟಕ ಜಿಲ್ಲಾ ಉಪಾಧ್ಯಕ್ಷ ಭಾಷಾ ಸಮಿತಿ.
ತಡಿ ರಾಮಣ್ಣ, ಇನ್ನೊಂದು ಹ್ಞೂ ಸರ್, ತಮ್ಮ ಮುಖಾಂತರ ಸರ್ ಇದು. ಇಲ್ಲ, ಪೊಲೀಸ್.
ಆ ಕಡೆ ಬರ್ರಿ.
ಅವಳಿ ನಗರದ ಹೃದಯ ಭಾಗದಲ್ಲಿರುವಂಥ ವಕಾರ್ಸಲ್ ಜಾಗೆಯನ್ನ ರಾಜಾರೋಷವಾಗಿ ಬೇಕಾಬಿಟ್ಟಿಯಾಗಿ ಬಹಿರಂಗವಾಗಿ ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ರು ನಿಜವಾಗ್ಲೂ ಖಂಡನೀಯ ವಿಷಯ. ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೂ ನಗರಸಭೆ ಅಧಿಕಾರಿಗಳು ಒಳಗೊಂಡಂತೆಯೇ ಇದು ಒಂದು ಪ್ರಕರಣ ಆಗಿದೆ ಅಂತೇಳಿ ನಮಗೆ ಅನುಮಾನ ಕಾಡಿದೆ. ಹಾಗಾಗಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒತ್ತಾಯನ ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಇಷ್ಟು ದಿವಸ ಆಗಿರುವಂಥ ಎಲ್ಲ ಠರಾವನ್ನ ಪುನರ್ ಪರಿಶೀಲನೆ ಮಾಡಬೇಕು, ತನಿಖೆ ಮಾಡಬೇಕು. ಜೊತೆಗೆ ಹಾಕಿರುವಂಥ ಸೆಕ್ಷನ್ಗಳನ್ನು ಪುನರ್ ಪರಿಶೀಲನೆ ಮಾಡಬೇಕು ನಾವು ಒತ್ತಾಯಿಸಿದ್ದೇವೆ. ಅಕಸ್ಮಾತ್ ಈಗಾಗಲೇ ಯಾರು ಇಂಥ ಒಂದು ಭ್ರಷ್ಟಾಚಾರವನ್ನು ಮಾಡಿದಾರೆ ಅವ್ರ ಮೇಲೆ ಏನೂ ಕ್ರಮ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಗದಗ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು. ಇದಕ್ಕೆ ಅಧಿಕಾರಿಗಳೇ ಕಾರಣ ಆಗ್ತಾರೆ ಅಂತೇಳಿ ಈ ಮೂಲಕ ಹೇಳಿ ಇಚ್ಛೆಪಡ್ತೇನೆ.